LSV kitchen ನೋಡ್ತಾ ಇರುವ ಎಲ್ಲ ವೀಕ್ಷಕರಿಗೂ ನಮಸ್ಕಾರಗಳು. LSV ಕಿಚನ್ಗೆ ಸ್ವಾಗತ ಆ್ಯಂಡ್ ಸುಸ್ವಾಗತ ರೀ. ನಾವಿವತ್ತು ವಿಡಿಯೋದಲ್ಲಿ ತೋರಿಸ್ತಿರೋದೇನೆಂದರೆ ಬೇಸನ್ ಉಂಡೆ ಯಾವ ಥರ ಕಟ್ಟೋದಂತ. ಈಗ ಪಂಚಮಿ ಹಬ್ಬ ಸಮೀಪ ಬಂತಲ್ರಿ, ಅದಕ್ಕೆ ನಾ ಬೇಸನ್ ಉಂಡೆ ಯಾವ ರೀತಿ ಮಾಡೋದಂತ ಹೇಳ್ಕೊಡ್ತಾ ಇದ್ದೀನಿ ರೀ. ಪಂಚಮಿ ಹಬ್ಬದ ಶುಭಾಶಯಗಳು ರೀ ಎಲ್ಲರಿಗೆ. ನೋಡೋಣ ಬನ್ನಿ ಯಾವ ರೀತಿ ಮಾಡೋದಂತ. ನಾನಿಲ್ಲಿ ಮೊದಲಿಗೆ 1 ಕಪ್ ಕಡಲೆ ಹಿಟ್ಟು ತೊಗೊಂಡಿದ್ದೀನಿ. ಕಡಲೆ ಹಿಟ್ಟು ನಾನು ಮನೆಯಲ್ಲೇ ಕಡಲೆ ಬೀಜ ಹುರಿದ್ಬಿಟ್ಟು ಮಿಕ್ಸಿಗೆ ಹಾಕೊಂಡ್ಬಿಟ್ಟಿದ್ದೀನಿ. ನೀವು ಅಂಗಡಿಯಲ್ಲಿ ಬೇಕಾದರೆ ತರ್ಬೋದು. ಅರ್ಧ ಕಪ್ಪಷ್ಟು ಸಕ್ಕರೆ ತೊಗೊಂಡಿದ್ದೀನಿ. ನಿಮಗೆ ಸ್ವೀಟ್ ಜಾಸ್ತಿ ಬೇಕಂದರೆ ಇನ್ನೊಂದು ಸ್ವಲ್ಪ ಕೂಡ ಸಕ್ಕರೆ ಹಾಕ್ಕೋಬೋದು ರೀ. ಅರ್ಧ ಕಪ್ನಷ್ಟು ತುಪ್ಪ ತೊಗೊಂಡಿದ್ದೀನಿ ರೀ ನಾನಿಲ್ಲಿ. ನೀವು ತುಪ್ಪ ಇಲ್ಲಾಂದರೆ ಡಾಲ್ಡ ಕೂಡ ಹಾಕ್ಕೋಬೋದು ರೀ. ಒಂದೆರಡು ಬಾದಾಮಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಒಂದೆರಡು ಏಲಕ್ಕಿ ತೊಗೊಂಡಿದ್ದೀನಿ ರೀ. ಈಗ ಸಕ್ಕರೆ ತೊಗೊಂಡಿದ್ವಲ್ಲ, ಮಿಕ್ಸರ್ಗೆ ಹಾಕ್ಕೋಬೇಕ್ರಿ. ಹಾಕೊಂಬಿಟ್ಟು ಇದಕ್ಕೆ ಎರಡು ಏಲಕ್ಕಿ ಹಾಕೋತಿದ್ದೀನಿ ರೀ ನಾ ಇವಾಗ. ನಾನಿಲ್ಲಿ ಏಲಕ್ಕಿ ಹಾಕ್ಕೊಂಡ್ರೆ ಟೇಸ್ಟ್ ಚೆನ್ನಾಗಿರುತ್ತಂತ ಏಲಕ್ಕಿ ಹಾಕ್ಕೊಂಡಿದ್ದೀನಿ ರೀ. ನೀವು ಏಲಕ್ಕಿ ಇಷ್ಟ ಇಲ್ಲ ಅಂದ್ರೆ ಸ್ಕಿಪ್ ಕೂಡ ಮಾಡ್ಕೋಬೋದು ರೀ. ನೋಡಿರಿ, ಮಿಕ್ಸರ್ಗೆ ಹಾಕೊಂಬಂದ್ವಿ, ಈ ರೀತಿ ಆಗಿದೆ ಇದು. ಈಗ ಒಲೆ ಮ್ಯಾಗ ಒಂದು ಬಾಣಲಿ ಇಟ್ಬಿಟ್ಟು ಆಗ ತೋರಿಸಿದ್ನಲ್ಲ, ಅರ್ಧ ಕಪ್ ತುಪ್ಪ ಹಾಕ್ಕೋಬೇಕ್ರಿ. ತುಪ್ಪ ಹಾಕೊಂಡ್ಬಿಟ್ಟು ಸ್ವಲ್ಪ ಸ್ವಲ್ಪ ಹಾಕಿ ಈ ಥರ ಕೈ ಆಡಿಸ್ಬೇಕ್ರಿ. ಒಮ್ಮೆ ಅಷ್ಟು ಹಾಕಬಾರ್ದು ರೀ, ಅಷ್ಟು ಹಾಕಿದ್ರೆ ಗಂಟಾಗೋ ಸಾಧ್ಯತೆ ಇರುತ್ತೆ ರೀ. ಆದಷ್ಟು ಲೋ ಫ್ಲೇಮಲ್ಲೇ ಇಟ್ಟು ಚೆನ್ನಾಗಿ ಕೈ ಬಿಡದೆ ಕೈ ಆಡಿಸ್ಬೇಕ್ರಿ. ತುಂಬ ಅಂದರೆ ತುಂಬ ಚೆನ್ನಾಗಿ ಬರ್ತಾವೆ ರೀ ಬೇಸನ್ ಉಂಡೆ. ಗ್ಯಾಸ್ ಜೋರು ಇಡಬೇಡ್ರಿ, ಗ್ಯಾಸ್ ಜೋರು ಇಟ್ಟರೆ ಹೊತ್ತು ಸಾಧ್ಯತೆ ಇರುತ್ತೆ ರೀ. ಹೊತ್ತಿದ್ರೆ ಉಂಡೆ ಅಷ್ಟೊಂದು ಸರಿ ಬರೋಂಗಿಲ್ಲ ರೀ. ಆದಷ್ಟು ಸಣ್ಣ ಉರಿಯಲ್ಲೇ ಇಟ್ಟು ಕೈ ಆಡಿಸ್ಕೋರಿ. ನೋಡಿ, ಈ ಥರ ಆಗಿದೆ. ಇನ್ನೂ ಗಟ್ಟಿ ಆಗುತ್ತೆ ರೀ ಇದು. ಇನ್ನೊಂದು ಸ್ವಲ್ಪ ಕೈ ಆಡಿಸ್ಕೋಬೇಕ್ರಿ ಚೆನ್ನಾಗಿ. ನೀವು ಒಂದು ಸಲ ಟ್ರೈ ಮಾಡಿ ನೋಡಿರಿ. ಫಸ್ಟ್ ಟೈಮ್ ಮಾಡ್ತಾ ಇರೋರು ಕೂಡ ತುಂಬ ಈಸಿಯಾಗಿ ಮಾಡ್ಕೋಬೋದು ರೀ. ನೋಡಿರಿ, ಇವಾಗ ಈ ಥರ ಆಗಿದೆ. ಇನ್ನೊಂದು ಸ್ವಲ್ಪ ಚೆನ್ನಾಗಿ ಕೈ ಆಡಿಸ್ಬಿಟ್ಟು ಗ್ಯಾಸ್ ಆಫ್ ಮಾಡಿಬಿಟ್ಟು ಕೆಳಗಿಳಿಸಿಟ್ಬಿಡ್ಬೇಕು ರೀ. ಇದು ತಣ್ಣಗಾಗೋವರೆಗೂ ಬಿಡ್ಬೇಕು ರೀ ಒಂದು 5-10 ನಿಮಿಷ. ಇದು ತಣ್ಣಾದಮೇಲೆ, ಇದು ತಣ್ಣಗಾಗಿದೆ, ಸಕ್ಕರೆ ಹಾಕೋತಾ ಇದ್ದೀನಿ ರೀ. ಸಕ್ಕರೆ ಹಾಕೊಂಡ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕ್ರಿ. ಚೆನ್ನಾಗಿ ಆರಾಮ್ಸೆ ಮಿಕ್ಸ್ ಮಾಡಿ, ಮಿಕ್ಸ್ ಆಗಲ್ದಂತ ಹೆದರಬೇಡ್ರಿ, ಆರಾಮ್ಸೆ ಮಾಡಿರಿ. ಒಂದು ಉಂಡೆ ಲೇಟ್ ಆದರೂ ಪರವಾಗಿಲ್ಲ, ಚೆನ್ನಾಗಿ ಮಿಕ್ಸ್ ಮಾಡಿರಿ. ಫಸ್ಟ್ ಟೈಮ್ ಮಾಡ್ತಿರೋರು ಏನು ಈ ಥರ ಆಯ್ತಲ್ಲ ಅಂತ ಹೆದರಬೇಡ್ರಿ. ನಾನು ಫಸ್ಟ್ ಟೈಮ್ ಮಾಡ್ತಿರೋದು. ತುಂಬ ಅಂದ್ರೆ ತುಂಬ ಚೆನ್ನಾಗಿ ಬಂದಿದೆ ಉಂಡೆ. ನೀವು ಒಂದು ಸಲ ಮಾಡಿ ನೋಡಿ. ನೋಡಿ, ಇವಾಗ ಈ ಥರ ಮಿಕ್ಸ್ ಆಗಿದೆ. ಇನ್ನೊಂದು ಸಲ ಚೆನ್ನಾಗಿ ಈ ಥರ ಮಿಕ್ಸ್ ಮಾಡಿಬಿಟ್ಟು ಈ ಥರ ಆದಮೇಲೆ ಕೈಲೇ ಕಲಸ್ಕೋಬೇಕ್ರಿ. ಕಲಸ್ಕೊಂಡ್ಬಿಟ್ಟು ಈಗ ಈ ಥರ ತಿಕ್ಕಿ ತಿಕ್ಕಿ ಉಂಡೆ ಕಟ್ಬೇಕ್ರಿ. ಅಂದರೆ ತುಂಬ ಚೆನ್ನಾಗಿ ಬರ್ತಾವ್ರಿ ಇವು. ನೋಡಿ, ಈ ಥರ ತಿಕ್ಕಿ ತಿಕ್ಕಿ ನಿಮ್ಗೆ ಯಾವ ಸೈಜ್ ಬೇಕಲ್ಲ ಆ ಸೈಜು ಉಂಡೆ ಮಾಡ್ಕೋಬೋದು ನೋಡಿರಿ. ನಾನೀಗ ನಿಮ್ಗೆ ಉಂಡೆ ಮಾಡಿ ತೋರಿಸ್ತೀನಿ ಬರ್ರಿ. ನೋಡಿರಿ, ನಾ ಈ ಥರ ಉಂಡೆ ಮಾಡ್ಕೋತಾ ಇದ್ದೀನಿ ರೀ. ನಾ ಈ ಸೈಜಲ್ಲಿ ಉಂಡೆ ಮಾಡ್ಕೋತಾ ಇದ್ದೀನಿ ರೀ. ನಿಮ್ಗೆ ಯಾವ ಸೈಜಲ್ಲಿ ಬೇಕು ನೀವು ಆ ಸೈಜಲ್ಲಿ ಉಂಡೆ ಮಾಡ್ಕೋಬೋದು ರೀ.
ನೋಡಿರಿ ಎಷ್ಟು ಚೆನ್ನಾಗಿ ಬಂದಿವೆ ಅಂತ. ನಾ ಇದೇ ಥರ ಎಲ್ಲ ಉಂಡೆನ ಕಟ್ಟಿಟ್ಕೊತೀನಿ ರೀ. ನಾ ತೊಗೊಂಡಿದ್ನೆಲ್ಲ ಅಳತೆಯಲ್ಲಿ ಇಷ್ಟ ಉಂಡೆಗಳಾಗಿವೆ ನೋಡಿರಿ. ಒಂದು 10ರಿಂದ 15 ಉಂಡೆಗಳಾಗಿವೆ ರೀ. ತುಂಬ ಚೆನ್ನಾಗಿ ಬರ್ತಾವೆ ರೀ. ವಿಡಿಯೋ ಎಲ್ಲರಿಗೂ ಇಷ್ಟ ಆಗೈತೆ ಅಂತ ಅನ್ಕೋತೀನಿ ರೀ. ಇಷ್ಟ ಆದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ. ವಿಡಿಯೋ ಎಲ್ಲರೂ ಇಲ್ಲಿವರೆಗೂ ನೋಡಿದ್ದಕ್ಕಾಗಿ ಧನ್ಯವಾದಗಳು ರೀ. ಮತ್ತು ಮುಂದಿನ ವಿಡಿಯೋದಾಗ ಸಿಗ್ತೀನಂತ್ರಿ. ಅಲ್ಲಿವರೆಗೂ ಎಲ್ಲರಿಗೂ ಬಾಯ್ ಬಾಯ್ ರೀ.